ಇಲ್ಲಿ ಬಾ. ಆಯುಧ ಪೂಜೆ ಬರುತ್ತೆ ಅಂತ ತೋರಿಸಿದ್ರು. ವಿಜಯದಶಮಿ ದಿನ ಬಂದೈತೆ. ನಾವು ಬಟ್ಟೆ ಕಾಟನ್ ಬಟ್ಟೆ ಚೆನ್ನಾಗೈತೆ. ಒಂಥರ ಇತ್ತು, ಇಲ್ಲಿ ಹಾಕೊಂಡು ನೋಡಿದ್ರೆ ನನ್ಗೊಳ್ಳೆ ಏನೋ ಕೊಳ್ಳಿಗೆ ಟೈ ಕಟ್ಟವ್ರೆ ನಂಗೆ ಆತದೆ. ಈ ಥರ ಬರುತ್ತೆ. ಮೇಲ್ಗಡೆಗೊಂದು ಶಾರ್ಟ್ ಟಾಪ್ ಇದೆ ಬಂದಿದೆ. ವೇಲ್ ಬರಲ್ಲ, ಸಬ್ ಟಾಪ್ ಇದೇನೋ ಚೆನ್ನಾಗೈತೆ. ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಊರಿನ ವಿಡಿಯೋನು ಬರುತ್ತೆ. ಊರಿನ ವಿಡಿಯೋ ಹಾಕಿದ್ಮೇಲೆ ಇದು ಅಪ್ಲೋಡ್ ಮಾಡೋದು ನಾನು ಅಂತ ಹೇಳ್ತಾ ಇದ್ದೆ. ಜಾಸ್ತಿ ಮಾಡಿ ಸ್ವಲ್ಪ ಮಾಡಬೇಡ ಅಂತ. ಹಾಗಾಗಿ ಹುಡುಗರು ಹೆಂಗೂ ರಜದಲ್ಲಿ ಮನೇಲಿದ್ದಾರೆ. ದಾಲ್ ಮೈಸೂರು ಬೇಳೆ ಅಂತ ಬರುತ್ತೆ ಅದು, ಮತ್ತು ಹೆಸರು ಬೇಳೆ ಇಷ್ಟು ಈ ರೀತಿ ಹಾಕ್ಬಿಡ್ಬೇಕು. ಅದು ಸ್ವಲ್ಪ ಎಲ್ಲ ಡ್ರೈ ಆಗುತ್ತೆ ನೀರೆಲ್ಲ. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ವಿ. ಫ್ಲಿಪ್ಕಾರ್ಟು ಇದನ್ನ ಆರ್ಡ್ರ್ ಮಾಡಿದ್ದೆ ಡ್ರೆಸ್ಸು ಆಯುಧ ಪೂಜೆಗೆ. ಯಾಕೋ ಚೆನ್ನಾಗೇ ಬಂದಿಲ್ಲ ಡ್ರೆಸ್ಸು, ಡ್ಯಾಮೇಜ್ ಎಲ್ಲ ಬಂದ್ಬಿಟ್ಟೈತೆ, ಅದಕ್ಕೆ ಇದು ಮಾಡಿಲ್ಲ. ನಂದು ಫೇಸ್ ಕ್ರೀಮ್ ತೋರಿಸ್ತಾ ಇದ್ದೀನಿ. ಹಬ್ಬಕ್ಕೆ ಅಂತ ಶಾಪಿಂಗ್ ಹೋಗಿದ್ವಲ್ಲ, ಅವಾಗ ಇದನ್ನು ತೊಗೊಂಡೆ. ಇದು ಲೋಟಸ್ದು moisturiser cream, night cream, day cream ಎರಡೂ ಇದೆ. ನೈಟಲ್ಲಿ ಹಚ್ಕೊಳ್ಳೋದು.
ಹಾಯ್ ಹಲೋ ನಮಸ್ಕಾರ, welcome back to my channel. ಇದು ದಸರಾ ಹಬ್ಬಕ್ಕೆ ಊರಿಗೆ ಹೋಗಿದ್ವಲ್ಲ, ಊರಿಗೆ ಹೋಗಿ ಬಂದಮೇಲೆ ಈ ವಿಡಿಯೋ ಮಾಡಿರೋದು. ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ, ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದೇ ಮುಖಕ್ಕೆ ಕ್ರೀಮ್ ತೋರಿಸ್ತಾ ಇದ್ನಲ್ಲ, ಲೋಟಸ್ದು ತೊಗೊಂಡಿದ್ದೀನಿ. ಫೇಸ್ ಕ್ರೀಮು ಮತ್ತು ಫೇಸ್ ವಾಶ್ ಎಲ್ಲ ಲೋಟಸ್ದು ತೊಗೊಂಡಿದ್ದೀನಿ. ಸ್ವಲ್ಪ ಪಿಗ್ಮೆಂಟೇಷನ್ ಇರೋದೆಲ್ಲ ಕಮ್ಮಿ ಆಗಿದೆ ನನಗೆ. ಅದರಿಂದನೇ ಹೋಯ್ತು ಅಂತ ಹೇಳೋಕ್ಕೂ ಆಗಲ್ಲ, ಬಟ್ ಎಲ್ಲ ಕಮ್ಮಿ ಆಯಿತು. ಡೇ ಕ್ರೀಮ್ ನೈಟ್ ಕ್ರೀಮು ಅಂತ ಎರಡು ತೋರಿಸ್ದೆ, ಬಟ್ ಎರಡು ತೊಗೊಂಡಿದ್ದೆ. ಬಟ್ ಅಂದರೆ ಕಂಟಿನ್ಯೂಸ್ ಆಗಿ ಏನು ಹಚ್ಚಿರಲಿಲ್ಲ. ನೈಟ್ ಕ್ರೀಮು ಡೇ ಕ್ರೀಮ್ ಒಂದು ಹಚ್ಕೋತಾ ಇದ್ದೆ. ಪರವಾಗಿಲ್ಲ, ಹೋಗಿದೆ ಪಿಗ್ಮೆಂಟೇಷನ್ ಎಲ್ಲ.
ಅದಕ್ಕೆ ರಿಟರ್ನ್ ಆಗ್ತಾ ಇದ್ದೀನಿ. ಏನಕ್ಕೆ ದುಡ್ಡು ಕೊಟ್ಬಿಟ್ಟು ಹಳೆದೆಲ್ಲ ಅರ್ದಿರೋದೆಲ್ಲ ತಗೊಳ್ಳೋದೇನು ಚಿನ್ನು? ಇದನ್ನ ಅಕ್ಕಿ ಒಣಗಕ್ಕನ ಅಂತ ತಗೊಂಡೆ, ಕಜ್ಜಾಯ ಮಾಡ್ತಾ ಇದ್ದೀನಿ, ವಿಡಿಯೋ ತೋರಿಸ್ತೀನಿ. ಇದು ವೇಲ್ ನೋಡ್ಬೋದು, ಎಷ್ಟು ದೊಡ್ಡದು ಚೆನ್ನಾಗಿತ್ತು. ಡಬಲ್ ಲೇಯರಲ್ಲಿದೆ, ದೊಡ್ಡದಾಗಿ ಚೆನ್ನಾಗೈತೆ ವೇಲೆಲ್ಲ. ನಾನು ಚೆನ್ನಾಗಿಲ್ಲ, ನನಗೆ ಯಾಕೋ ಇಷ್ಟ ಆಗಿಲ್ಲ. ಕಾಟನ್ ಬಟ್ಟೆ ಚೆನ್ನಾಗೈತೆ, ಡ್ಯಾಮೇಜ್ ಕೊಟ್ಟಿದ್ದಾರೆ. ಮತ್ತು ಇದು ಈ ಥರ ಕಾಲರು ಫೋನಲ್ಲಿ ನೋಡೋವಾಗೆ ಒಂಥರ ಇತ್ತು, ಇಲ್ಲಿ ಹಾಕೊಂಡು ನೋಡಿದ್ರೆ ನನ್ಗೊಳ್ಳೆ ಏನೋ ಕೊಳ್ಳಿಗೆ ಟೈ ಕಟ್ಟವ್ರೆ ನಂಗೆ ಆತದೆ ಅಲ್ವಾ? ಕೊಳ್ಳಲ್ಲಿ ಟೈ ಐತೆ ಅಂತ ಒಂಥರ ಕಂಫರ್ಟಬಲ್ಲೇ ಆಗಲ್ಲ, ಅದಕ್ಕೆ ವಾಪಸ್ ಆಗ್ತಾ ಇದ್ದೀನಿ. ಇದನ್ನ ಇದ್ರೊಳಗಡೆ ಹಾಕಿಟ್ಬಿಡ್ತೀನಿ. ಅಪ್ಪಿ ಬಂದಾಗ ರಿಟರ್ನ್ ಕೊಟ್ಬಿಡ್ಬೇಕು ಇದನ್ನ. ರಿಟರ್ನ್ ಹಾಕಾಗಿ ಡ್ರೆಸ್.
ಇದು ಸ್ಕರ್ಟ್ ಥರ, ಇದು ಮಿಡಿ ಈ ಥರ ತೊಗೊಂಡಿದ್ದೀನಿ ನನಗೆ. ಇದು ತುಂಬ ಚೆನ್ನಾಗಿದೆ ಬಟ್ಟೆ ಎಲ್ಲ. ಈ ಥರ ಬರುತ್ತೆ. ಮೇಲ್ಗಡೆಗೊಂದು ಶಾರ್ಟ್ ಟಾಪ್ ಇದೆ, ಅದನ್ನು ಹಾಕ್ಕೊಳ್ಬೇಕು ಇದ್ರ ಜೊತೆಗೆ. ಇದೇ ಥರ ಇದೆ. ಇದನ್ನು ಸೈಡೆಲ್ಲ ಸ್ಟಿಚ್ ನಾನೇ ಮಾಡ್ಕೊಳ್ಳೋಣ ಅಂತ ತರಿಸ್ಕೊಂಡಿದ್ದೀನಿ. ಸೈಡ್ ಎಷ್ಟು ಬೇಕೋ ಅಷ್ಟು ಹಿಡಿಬೇಕು ನೋಡಿಬಿಟ್ಟು ಸೈಜ್. ಇದೊಂದು ತರಿಸ್ಕೊಂಡೆ. ಮತ್ತು ಅಲ್ಲಿ ಬ್ಯಾಗ್ ಮೇಲೆ ಐತಲ್ಲ ಹತ್ತಿರ, ಅಲ್ಲೇ ಬಾಕ್ಸ್ ಮೇಲೆ ಐತೆ ಅದನ್ನು. ಇದು ಮನೆ ಹತ್ರನೇ ಇಲ್ಲಿ ಎತ್ಕೊಬಂದಿದ್ರು, ತಗೊಳ್ಳಿ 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 ಅಂತ ಹೋಗ್ತಾನೆ ಇಲ್ಲ ಹಬ್ಬಕ್ಕೆ. ಈ ಥರ ಎರಡು ತೊಗೊಂಡಿದ್ದೀನಿ. ಇವನ್ನೆಲ್ಲ ಸ್ಟಿಚ್ ಮಾಡ್ಸೋಕೆ ಕೊಡ್ಬೇಕು ಇವತ್ತು. ನನ್ನ ಹಬ್ಬ ಎಲ್ಲ ಆಯಿತು, ಹಬ್ಬಕ್ಕೆ ಸೀರೆ ಉಟ್ಕೊಂಡಿದ್ದೆ, ಡ್ರೆಸ್ ಏನು ಹಾಕ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ಇದು ಇದಕ್ಕೆ ಈ ಪ್ಯಾಂಟ್ ಬಂದಿದೆ. ವೇಲ್ ಬರಲ್ಲ, ಸಪ್ರೇಟಾಗಿ ತೊಗೋಬೇಕು. ಇದಕ್ಕೆ ಈ ಟಾಪ್ ಪ್ಯಾಂಟ್, ಅದು ಟಾಪ್. ಇದು ಬಟ್ಟೆನೂ ಅಷ್ಟೇ ಸಿಂಥೆಟಿಕ್ ಥರ ಬರುತ್ತಲ್ಲ, ಆ ಥರ ಬರುತ್ತೆ ಇದು. ಕಾಟನ್ ತೊಗೊತೀನಿ, ಬಟ್ ಇದೇನೋ ಚೆನ್ನಾಗೈತೆ, ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ತಗೋ ತಗೋ ಅಂತಂದ್ರಲ್ಲ ಪಾಪ. ಈ ರೋಡ್ ಮೇಲೆಲ್ಲ ಮಾರೋರು ಮತ್ತು ಇಲ್ಲಿ ಮನೆ ಹತ್ರ ಎತ್ಕೊಬರೋರು, ತಗೊಳ್ಳಿ ತಗೊಳ್ಳಿ ಅಂತ ಕೇಳಿದಾಗ ನೀವು ತಗೊಳೋದೇ ಇಲ್ಲ ತಗೊಳೋದೇ ಇಲ್ಲ ಅಂದಾಗ ಬೇಜಾರಾಗುತ್ತೆ ನನಗೆ. ಹಂಗಂತ ಹೇಳಕ್ಕೆ ಮುಖ ಕೊಡೋದು ಬೇಡ ಅಂದ್ರೂ ಪಾಪ ತಗೊಳ್ಳಿ ಒಂದು ಪೀಸ್ ತಗೊಳ್ಳಿ ಅಂತಿರ್ತಾರೆ. ಹಾಗಾಗಿ ಇರಲಿ ಅಂತ ಹೇಳಿ ತೊಗೊಂಡೆ. ನನಗೆ ಫುಟ್ಪಾತಲ್ಲಿ ಮಾರ್ತಾರಲ್ಲ ಅಂಥವ್ರಿಗೆ ಮತ್ತು ಮನೆ ಹತ್ರ ಎತ್ಕೊಬರೋರಿಗೆ ಪಾಪ ವ್ಯಾಪಾರ ಇಷ್ಟ ಇಲ್ಲ ಅಂದ್ರೂ ಪಾಪ ಕೇಳಿದ್ರಲ್ಲ ಅಂತ ತಗೋಬೇಕು. ಪಾಪ ಅನಿಸುತ್ತವ್ರು ನೋಡಿದ್ರೆ. ಇವಾಗ ಅದೆಲ್ಲ ಹಬ್ಬಕ್ಕೆ ಹಾಕೊಂಡಿದ್ರು. ಇದು ಕಜ್ಜಾಯ ಮಾಡ್ತಾ ಇದ್ದೀನಿ ಇವಾಗ. ದೀಪ ನಾವು ಊರಿಗೆ ಹೋಗಿದ್ವಲ್ಲ, ಊರಿನ ವಿಡಿಯೋನು ಬರುತ್ತೆ. ಊರಿನ ವಿಡಿಯೋ ಹಾಕಿದ್ಮೇಲೆ ಇದು ಅಪ್ಲೋಡ್ ಮಾಡೋದು ನಾನು. ಇದು ಊರಲ್ಲಿ ನಾವು ಸುಮ್ಮನೆ ನಮ್ಮ ಹೊಲದಿಂದ ಕೆಳಗಡೆ ಒಂದು ಕೆರೆ ಐತೆ, ಕೆರೆ ಹತ್ರ ಹೋಗಿದ್ದಾಗ ಅಲ್ಲಿ ಬಿದ್ದಿದ್ವು ನವಿಲ್ ಗರಿ ಬಿದ್ದಿದ್ವಲ್ಲ ಅಂತ ಎತ್ಕೊಂಡ್ಬಂದಿದ್ದೀವಿ. ಎಷ್ಟು ಇಷ್ಟು ಸಿಕ್ಕಿದೆ. ನಾವೇನು ಗರಿ ಎಲ್ಲ ಹುಡ್ಕಕ್ಕೇನು ಹೋಗಿರ್ಲಿಲ್ಲ, ಕೆರೆ ನೋಡೋಣ ಅಂತ ಹೋಗಿದ್ವಿ. ಹಾಗೆ ಗರಿ ಸಿಕ್ತು, ಎಷ್ಟು ಚೆನ್ನಾಗಿದೆ. ನಮ್ಮ ಸುಜನೆ ನೋಡಿದ ಗರಿನ ಅಲ್ವೇನ ಚಿನ್ನ? ಇದನ್ನ ಅಕ್ಕಿ ಒಣಗಾಕಣ ಅಂತ ತಾಂಡೆ ನಾನು. ಇದು ವೇಲಲ್ಲೇ ಒಣಗಾಕ್ತಾ ಇದ್ದೀನಿ. ನೀವು ಬೇಕಿರೋ ಒಂದು ಬಿಳೆ ವೈಟ್ ಪಂಚಲ್ಲಿ ಒಣಗಾಕಿ. ಸ್ವಲ್ಪ ಹೊತ್ತು ಫ್ಯಾನ್ಗಳಿಗ, ಇಲ್ಲಾಂದ್ರೆ ಟೈಮ್ ಇದ್ರೆ ಒಂದು ಅರ್ಧ ಗಂಟೆ ಹಾಕ್ಬಿಟ್ಬಿಡಿ. ತಾಮಚಿ ಇದು ಅಕ್ಕಿ ನೆನೆಸಿಟ್ಟಿದ್ದೀನಿ, ಬೈಲಿ ಪುಟ್ಟ. ಅಕ್ಕಿ ನೆನೆಸಿಟ್ಟಿದ್ದೀನಿ, ಎಷ್ಟು 3 ದಿನ ನೆನೆಸಿಟ್ಟಿದ್ದೀನಿ. ಮೊನ್ನೆ ಒಂದು ಸ್ವಲ್ಪ ಮಾಡಿದ್ದೆ. ನಮ್ಮ 3 ದಿನ ನೆನೆಸಿಟ್ಟಿದ್ದೀನಿ ಇದನ್ನು. ಮೊನ್ನೆ ಒಂದು ಸ್ವಲ್ಪ ನೆನೆಸಿಟ್ಟಿದ್ದೆ. ನಮ್ಮ ಸುಜನಿಗೆ ತುಂಬ ಇಷ್ಟ ಆಗ್ಬಿಟ್ಟೈತೆ. ಲಾಸ್ಟ್ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಆವಾಗ ಒಂದು ಸ್ವಲ್ಪ ಮಾಡಿದ್ದೆ. ನಮ್ಮ ಸುಜನಿಗೆ ತುಂಬ ಇಷ್ಟ ಆಗಿದೆ ಕಜ್ಜಾಯ, ನಾನು ಮಾಡೋ ಕಜ್ಜಾಯ ಅಮ್ಮ ಮಾಡಿಕೊಡು ಅಂತ ಹೇಳ್ತಾ ಇದ್ದೆ. ಜಾಸ್ತಿ ಮಾಡಿ ಸ್ವಲ್ಪ ಮಾಡಬೇಡ ಅಂತ. ಹಾಗಾಗಿ ಹುಡುಗರು ಹೆಂಗೂ ರಜದಲ್ಲಿ ಮನೇಲಿದ್ದಾರೆ, ಹೋಗಿ ಬಂದು ತಿನ್ನೋಕ್ಕೆ ಸರಿ ಹೋಗುತ್ತೆ ಅಂತ ಮಾಡಿಡ್ತಾ ಇದ್ದೀನಿ. ಇದು ಒಂದು KG ಅಂದರೆ ಒಂದು ಸೇರಿದೆ, ಸೇರು ಲೆಕ್ಕದಲ್ಲಿ ತೊಗೊಂಡ್ರೆ ಒಂದು ಸೇರಿದೆ, ಇಲ್ಲಾಂದರೆ 1 kg ಒಂದು ಸ್ವಲ್ಪ ಜಾಸ್ತಿ, 1 kgಗಿನ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಕ್ಕಿ. ಇಲ್ಲಿ ಬಿಸಿಬೇಳೆ ಬಾತ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಮಾಡೋ ಬಿಸಿಬೇಳೆ ಬಾತ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಬೇಳೆ ಎಲ್ಲ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಬೆಂದಿದೆ ಬೇಳೆ. ತೊಗರಿಬೇಳೆ, ಮಸೂರ್ ದಾಲ್ ಅಂತ ಬರುತ್ತೆ, ಮೈಸೂರು ದಾಲ್, ಮೈಸೂರು ಬೇಳೆ ಅಂತ ಬರುತ್ತೆ ಅದು, ಮತ್ತು ಹೆಸರು ಬೇಳೆ. ಇಷ್ಟು ಒಂದು ಸ್ವಲ್ಪ ಜಾಸ್ತಿ ತೊಗರಿಬೇಳೆ ಹಾಕಿದ್ದೀನಿ, ಸ್ವಲ್ಪ ಮಸೂರ್ ದಾಲು, ಮೈಸೂರು ದಾಲು, ಮತ್ತು ಇದು ಏನಪ್ಪ ಅದು ಬೇಗನೆ ಬರ್ತಾಯಿಲ್ಲ, ಹೆಸರು ಬೇಳೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ತೊಗರಿಬೇಳೆ. ಕಲರ್ ಯಾಕೆ ಚೇಂಜ್ ಆಗಿಬಿಟ್ಟಿದೆ ಬೇಯೋವಾಗ ಮಸೂರ್ ದಾಲ್ದು, ಅದೇ ಯೆಲ್ಲೋ ಕಲರ್ ಬರುತ್ತೆ. ಎಲ್ಲಿದೆ ಬೇಳೆ? ಈ ಥರ ಬರುತ್ತೆ ಕಲರ್, ಆರೆಂಜ್ ಥರ ಬರುತ್ತೆ. ಅದರಲ್ಲಿ ಹಾಕಿದ್ಮೇಲೆ ಕಲರ್ ಬೇಯಬೇಕಾದ್ರೆ ಚೇಂಜ್ ಆಗಿದೆ. ನಮ್ಮ ಚಿಂಟುಗೆ ರೈಸ್ ಹಾಕಿ ಕೊಡಬೇಕು. ಇಷ್ಟು ಪಾತ್ರೆ ತೊಳಿಬೇಕು. ನಾನು ಅಕ್ಕಿ ನೆನೆಲಿಕ್ಕೆ ಹಾಕ್ಬಿಟ್ರೆ, ಆರ್ಲಿಕ್ಕೆ ಸ್ವಲ್ಪ ಫ್ಯಾನ್ಗಳಿಗೆ ಹಾಕ್ಬಿಟ್ರೆ, ನಾನು ಪಾತ್ರೆ ತೊಳೆದು ಹುಡುಗರಿಗೆಲ್ಲ ತಿಂಡಿ ಹಾಕೊಡೋಷ್ಟಕ್ಕೆ ಹಾಕ್ಕೊಂಡಿರುತ್ತೆ. ಮಿಕ್ಸಿ ಮಾಡಿಕೊಂಡು ಈ ಥರ ಫ್ಯಾನ್ಗಳಿಗೆ ಆಗಲಿ ಏನು ಸ್ವಲ್ಪ ಹಾಗೆ ಬಿಟ್ರು 1 ಅವರ್ ಬಿಡಬೇಕು, ಡ್ರೈ ಆಗುತ್ತೆ. ಈ ರೀತಿ ಹಾಕಬೇಕು. ಕಜ್ಜಾಯ ಎಲ್ಲರಿಗೂ ಮಾಡೋಕ್ಕೆ ಬರಲ್ಲ. ಕಜ್ಜಾಯ ಮಾಡೋದು ಕಲ್ತ್ರೆ ಮಾತ್ರ ಏನೋ ಶಾಸ್ತ್ರ ಎಲ್ಲ ಐತೆ ಕಜ್ಜಾಯ ಮಾಡೋ ಹೆಣ್ಮಕ್ಳಿಗೆ ಏನೇನೈತೆ ಬೇಡ ಅದು. ಇವಾಗ ಅಂದರೆ ಬುದ್ಧಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಕಜ್ಜಾಯ ಮಾಡೋಕ್ಕೆ ಬಂದರೆ ಬುದ್ಧಿನೂ ಚೆನ್ನಾಗಿ ಕಲ್ತಿರ್ತಾರೆ ಅಂತಾರೆ. ನನಗೂ ಬರ್ತಿದ್ದಿಲ್ಲ, ಇವಾಗ ಇವಾಗ ಕಲ್ತಿದ್ದೀನಿ.
ಹೆಂಗೂ ಬುದ್ಧಿ ಇವಾಗ ಇವಾಗ ಬಂದೈತೆ.
ಕಜ್ಜಾಯ ಕಿತ್ತೋಗ್ದಂಗೆ ಮಾಡೋ ಹೆಣ್ಮಕ್ಳು ಏನೋ ಸಂಸಾರ ಚೆನ್ನಾಗಿ ಮಾಡ್ತಾರೆ ಅಂತೆಲ್ಲ ಗಾದೆ ಐತೆ. ಅಂದರೆ ಕಜ್ಜಾಯ ಕಿತ್ತೋಗ್ದಂಗೆ ಮಾಡಬೇಕು. ಈ ರೀತಿ ಹಾಕ್ಬಿಡ್ಬೇಕು. ಅದು ಸ್ವಲ್ಪ ಎಲ್ಲ ಡ್ರೈ ಆಗುತ್ತೆ ನೀರೆಲ್ಲ. ನೋಡಬೇಕು, ಮಿಕ್ಸಿಗೆ ಹಾಕ್ತೀನೋ ಮಿಷನ್ಗೆ ಹೋಗಿ ಹಾಕ್ಸ್ಕೊಬರ್ತೀನೋ ಗೊತ್ತಿಲ್ಲ. ಇಷ್ಟೊಂದು ಅಕ್ಕಿ ಇದೆ, ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಹಾಳಾಗುತ್ತಷ್ಟೆ. ನೋಡ್ಬೇಕು ಹೆಂಗಾಗುತ್ತೋ ಅಂದ್ಬಿಟ್ಟು. ಇದೆಲ್ಲ ಈ ರೀತಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ಡ್ರೈ ಆಗಿ ಈಗ ಬಿಸಿಬೇಳೆ ಬಾತ್ ಮಾಡಬೇಕು.
ತೋರಿಸ್ಬಾ, ಹಿಂಗೆ ಇಟ್ಕೊತೀನಿ, ಎಲ್ಲರಿಗೂ ಹಾಕಿರ್ತೀನಿ.
ಅಮ್ಮ, ನನ್ನ ಕೈ ನೋವ್ತೈತೆ.
ಬಿಸಿಬೇಳೆ ಬಾತು ರೆಡಿ ಆಯಿತು. ಖಾಲಿ ಬಿಸಿಬೇಳೆ ಬಾತ್ ಇದು. ಇದಕ್ಕೆ ಬೇಕಾದರೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು. ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಎಲ್ಲ ವೆಜಿಟೇಬಲ್ಸ್ ಹಾಕಿ, ಮತ್ತು ಹಸಿ ಬಟಾಣಿ ಇದ್ರೂ ಹಾಕಿ ಚೆನ್ನಾಗಿರುತ್ತೆ. ನಾನಿವತ್ತು ನಮ್ಮ ಮಕ್ಳಿಗೆ ಫೇವ್ರೇಟ್ ಇದು. ಇದ್ರೊಳಗಡೆ ವೆಜಿಟೇಬಲ್ಸ್ ಇಲ್ಲ ಅಂದರೆ ತುಂಬ ಇಷ್ಟ. ವೆಜಿಟೇಬಲ್ಸ್ ಹಾಕಿದ್ರೆ ತೆಗೆದೆಲ್ಲ ಸೈಡ್ಗೆ ಇಡ್ತಾರೆ. ನಮ್ಮ ಸುಜನ್, ನಮ್ಮ ಮಹೇಶ್ ಈಗೀಗ ತಿನ್ನೋದು ಕಲಿತಾ ಇದ್ದಾನೆ. ಈ ಥರ ಮಾಡಿದ್ರೆ ತುಂಬ ಇಷ್ಟ. ಏನು ಸಖತ್ತಾಗಿ ಬಂದಿದೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಏನಿಲ್ಲ, ಸ್ವಲ್ಪ ಬೇಳೆ ಎಲ್ಲ ಬೇಯಿಸ್ಕೊಂಡು 10 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, 10 ರೂಪಾಯಿ ಪ್ಯಾಕೆಟು ಮತ್ತು ಒಂದು ಸ್ವಲ್ಪ ಈ ಥರ ಪಾತ್ರೆ ತೊಗೊಳ್ಳಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಸಾಸಿವೆ ಹಾಕ್ಬಾರ್ದು, ಸ್ವಲ್ಪ ಕರಿಬೇವು, ಈರುಳ್ಳಿ ಮತ್ತು ತಂದಿರ್ತೀವಲ್ಲ 10 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಪೌಡರ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇದು ಬೇಯಿಸಿಟ್ಕೊಂಡಿರ್ತೀವಲ್ಲ ಅನ್ನ ಮತ್ತು ಬೇಳೆ ಎಲ್ಲ ಸ್ವಲ್ಪ ಉಪ್ಪಾಗಿ ಬೇಯಿಸ್ಕೊಬೇಕು. ಒಂದೋ ಎರಡು ಟೊಮೆಟೊ ಹಣ್ಣು ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ಇಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಬಿಸಿಬೇಳೆ ಬಾತು. ಬೇಕಿದ್ದರೆ ವೆಜಿಟೇಬಲ್ಸ್ ಎಲ್ಲ ಹಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಹಸಿ ಬಟಾಣಿ ಇದ್ರೂ ಹಾಕೊಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ, ಎಳ್ಳಿಕಾಯಿ ಉಪ್ಪಿನಕಾಯಿ. ನಾನು ತಿನ್ಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಇದನ್ನು. ಮೇಲೆ ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಲೆಂತಿ ಆಗುತ್ತೆ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you. Bisibele Baat ಸೂಪರಾಗಿದೆ, ರೆಡಿ ಆಯಿತು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. 10 ನಿಮಿಷದ ವಿಡಿಯೋ ಆಗ್ಬಿಡ್ತು. ಹಾಗಾಗಿ ಈ ವಿಡಿಯೋ ಲೆಂತಿ ಆದರೆ ನೋಡಲಿಕ್ಕೂ ಸ್ವಲ್ಪ ಸ್ಕಿಪ್ ಮಾಡ್ತಾರಲ್ಲ, ಸ್ವಲ್ಪ ಹೀಗೆ ಅಪ್ಲೋಡ್ ಮಾಡೋಣ, 10-10 ನಿಮಿಷ 5-5 ನಿಮಿಷದ ವಿಡಿಯೋ ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.